Suman Halakar, Rajesh Naik U, Channabasappa, Kiran Kumar Kodgi, AB Banakar, MR Patil, Darshan Puttannaiah, K Shadakshari, SD Thammaiah, Bhimanna T Nayak, Sharath Bachegowda,
Rahul Gandhi ಕೋಟಿ ಕೋಟಿ, Rahul Gandhi ಕೋಟಿ ಕೋಟಿ,
Venkatashivareddy, Jagat Shiva Kodaganti, Araga Jnanendra, NH Konareddy, DG Shanthanagowda, GS Srinivas.
Rahul Gandhi ಕೋಟಿ ಕೋಟಿ, Rahul Gandhi ಕೋಟಿ ಕೋಟಿ. Timmapur Timmapura
ನೋಡಿ, ನಿಮ್ಮ ಪ್ರತಿಭಟನೆ ಇದೆಲ್ಲ ಮಾಡಿ, ಇಲ್ಲದವರ ಹೆಸರು ತಂದು ಮಾಡಿಸಬೇಡ.
Timmapura Timmapura.
ನೋಡಿ, ಸಿಸ್ಟಮ್ಯಾಟಿಕ್ ನಿಮ್ಗೆ ಪ್ರತಿಭಟನೆಗೆ ಈ ಪ್ರಜಾ ಅವಕಾಶ ಇದೆ. ಇದರಲ್ಲಿ ಇಲ್ಲಿಗೆ ವಿಚಾರ ಸಂಬಂಧಪಟ್ಟಾಗೆ ಮಾತಾಡಿ, ಇಲ್ಲದವರ ಹೆಸರು ತಕೊಂಡು ಮತ್ತೆ ಅವರೆಲ್ಲ ಎದ್ದು ಬರುವುದು
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಆಗಲ್ಲ, ಆಗಲ್ಲ, ಸರಿಯಲ್ಲಲ್ಲ.
ಅಧ್ಯಕ್ಷರೇ,
ಸನ್ಮಾನ್ಯ ಅಶೋಕ್
ಸನ್ಮಾನ್ಯ ಅಧ್ಯಕ್ಷರೇ,
ಯಾರು?
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷ,
ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ ಕೇಳುವ
ಅದೇ ಮಾತಾಡಿ. ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಿನ್ನೆನೂ ಕೂಡ ಸದನದಲ್ಲಿ ಈ 6,000 ಕೋಟಿಯ ಒಂದು ದೊಡ್ಡ ಭ್ರಷ್ಟಾಚಾರ ನಡೆದು ಇಡೀ ಕರ್ನಾಟಕ ಬೆಚ್ಚಿ ಬೀಳುವಂತ ಭ್ರಷ್ಟಾಚಾರ ನಡೆದಿದೆ. ಅದಕ್ಕೆ ದಾಖಲೆಯನ್ನು ಕೇಳಿದ್ರು, ನಾನು 5 ದಾಖಲೆಗಳನ್ನು ಕೊಟ್ಟಿದ್ದೀನಿ. ಇಷ್ಟೆಲ್ಲ ದಾಖಲೆ ಕೊಟ್ಟರು ಕೂಡ ಪೆನ್ ಡ್ರೈವ್ ಕೊಟ್ಟಿದ್ದೀರಿ, Lokayukta ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಸ್ವತಃ ಈ ರಾಜ್ಯದ ಒಬ್ಬ ಡಿಸ್ಟಿಕ್ DC joint commissioner ಅವರು ಹೇಳಿರೋ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದೀರಿ. ಇಷ್ಟು ಕೊಟ್ಟರು ಸರ್ಕಾರ ಇಷ್ಟು ದುಡ್ಡು 6,000 ಕೋಟಿ ಖಜಾನೆಗೆ ಬರಬೇಕಾಗಿರೋ ದುಡ್ಡು ಲೂಟಿ ಆಗಿದೆ. ಇದ್ರ ಬಗ್ಗೆ ನಾವು ರಾಜ್ಯದ ಮುಖ್ಯಮಂತ್ರಿಗೆ ನಾವು ಪದೇ ಪದೇ ಹೇಳಿದಿರಿ, ಅವ್ರ ರಾಜೀನಾಮೆ ತಗೊಳ್ಳಿ, ಫಸ್ಟ್ ಅವ್ರ ರಾಜೀನಾಮೆ ಕೊಡ್ಲಿ, ಆಮೇಲೆ ತನಿಖೆ ಮಾಡ್ಲಿ, ಅವ್ರು 3 ತಿಂಗಳಿಗೆ ಬೇಕಾದ್ರೆ ವಾಪಸ್ ತಗೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಜಾರ್ಜ್ ಅವ್ರದ್ದು ಹೆಂಗಾಗಿತ್ತು ಗಣಪತಿ.
ನಡೀಲಿಕ್ಕಿದೆ, ಸ್ವಲ್ಪ ಆರಾಮದಲ್ಲಿ ಗಡ್ಬಡಿ ಮಾಡಬೇಡಿ. ಇವತ್ತು ರಾತ್ರಿ ತನಕ ಕೂಡ ಅಧಿವೇಶನ ನಡೀಲಿಕ್ಕಿದೆ, ಅದಕ್ಕಾಗಿ ಸ್ವಲ್ಪ ಶಾಂತಿ ಇರ್ಲಿ.
ಮಾನ್ಯ ಅಧ್ಯಕ್ಷರೇ, ನಾವು ಕಳೆದ 4 ದಿವಸದಿಂದ ಕಾಯ್ತಾ ಇದ್ದೀವಿ ವಿಬಿ ಗ್ರಾಮ್ಜಿ ಬಗ್ಗೆ ಮಾತಾಡೋದಕ್ಕೆ.
ಈಗ
ದಯಮಾಡಿ ಅವಕಾಶ ಕೊಡಿ.
ಕೋನರೆಡ್ಡಿ ಅವರೇ,
ಮನ್ರೇಗಾ ಬಗ್ಗೆ, ಜನರ ಬದುಕಿನ ಬಗ್ಗೆ ಮಾತಾಡ್ಲಿಕ್ಕೆ ತಮ್ಮ ಹತ್ರ 4 ದಿವಸದಿಂದ ಕಾಯ್ತಾ ಇದ್ದೀವಿ.
ಈಗ ಏನೇ ಚರ್ಚೆ ಮಾಡ್ತೀರಾ?
ನೀವು ಯಾವ್ದೋ ಒಂದು ವರ್ಗಾವಣೆ, ಯಾವ್ದೋ ವಿಷಯಕ್ಕೆ ನೀವು ಸದನ ದಯಮಾಡಿ ಹಾಳು ಮಾಡಬೇಡಿ. ನಮಗೆ
ರೇ ಸ್ವಾಮಿ ಅಧ್ಯಕ್ಷರೇ, ಇವ್ರನ್ನ ಹೊರಕ್ ಹಾಕ್ರಿ. ರೇ, ಇವ್ರನ್ನ ಹೊರಕ್ ಹಾಕ್ರಿ. ಸನ್ಮಾನ್, ರೇ ನಾನ್ ಹೇಳ್ತೀನಿ ರೇ, ಈ ಸದನ ಹಾಳು ಮಾಡ್ತಾವ್ರೆ, ಹೊರಕ್ ಹಾಕಿ ಹೇಳ್ತೀನಿ ಇವ್ರನ್ನ. ನಾನ್ ನೇಮ್ ಮಾಡ್ತಾ ಇದ್ದೀನಿ, ಹೊರಕ್ ಹಾಕಿ ಇವ್ರನ್ನ. ಅಧ್ಯಕ್ಷರೇ, ಇವ್ರನ್ನ ಹೊರಕ್ ಸಸ್ಪೆಂಡ್ ಮಾಡಿ ಮಹಾತ್ಮ ಗಾಂಧೀಜಿ ನರೇಗಾ ಬಗ್ಗೆ ಚರ್ಚೆ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಬಿಬಿ ಗ್ರಾಮ್ಜಿ ಬಗ್ಗೆ ಮಾತಾಡಕ್ಕೆ 4 ದಿವಸದಿಂದ ಕಾಯ್ತಾ ಇದ್ದೀವಿ.
ಹೊರಕ್ ಹಾಕಿ ಇವ್ರನ್ನ.
ದಯಮಾಡಿ ಅವಕಾಶ ಕೊಡಿ.
ಅವ್ರು ಏನ್ ಬೇಕಾರ ಮಾತಾಡ್ಕೊಳ್ಳಿ, ನಮಗೆ ಮಾತಾಡಕ್ ಅವಕಾಶ ಕೊಡಿ, ನಾವು ಮಾತಾಡ್ತೀವಿ. ಜನ ಅವ್ರ ಬದುಕು, ಅವರ ಜೀವನದ ಬಗ್ಗೆ ಒದ್ದಾಡ್ತಾ ಇದ್ದಾರೆ. ಇದು ಯಾವ್ದೋ ಒಂದು ವರ್ಗಾವಣೆ ದಂಧೆ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಅವರ ಬದುಕಿನ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ ನಾವು.
ಸನ್ಮಾನ್ಯ ಅಧ್ಯಕ್ಷರೇ, ನನಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು. ಭ್ರಷ್ಟಾಚಾರದ ಬಗ್ಗೆ,
ಜನರ ಬದುಕಿನ ಬಗ್ಗೆ, ಬಡವರು, ದೀನ ದಲಿತರು ಅವ್ರ ಬಗ್ಗೆ ಚಿಂತನೆ ಮಾಡ್ತಾ ಇದೀವಿ.
ಈಸಿಬಿ ಕಮಿಟಿ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ.
ಈಗ
ದಯಮಾಡಿ ಅವಕಾಶ ಕೊಡಿ.
ನೋಡಿ, ನೀವು ಇಲ್ಲಿ ಭಾವಿಗೆ ಬಂದಿದ್ದೀರಿ, ಪ್ರತಿಭಟನೆ ಬರ್ತಿದ್ದೀರಿ, ಅದು ಸರಿಯಾಗಿ ಮಾಡೋದು ಮಾಡಿ ಇದಕ್ಕೆ.
ಅಧ್ಯಕ್ಷರೇ.